ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು.
ಚೆಕಿಂಗ್ ಮಾಡಿದ್ದಾಗ to our surprise there are other four members. Prathamesh ಇವನು ಮಹಾರಾಷ್ಟ್ರದವನು, ಕೊಲ್ಲಾಪುರದವನು. ತೇಜಸ್ ವ- ವಜಾರೆ ಇವನು ಹುಕ್ಕೇರಿ ತಾಲೂಕು ಬೆಳಗಾವಿದವನು. ಶಿವಕುಮಾರ್ ಅಸಾಬೆ ಇವನು ಕೊಲ್ಲಾಪುರ್ ಮಹಾರಾಷ್ಟ್ರದವನು ಮತ್ತು ರಂಜಾನ್ ಜಮಾದಾರ್ ಇವನು ಸಾತಾರ ಮಹಾರಾಷ್ಟ್ರದವನು. ಸೊ ಒಟ್ಟು ಆರು ಜನ ಅದರಲ್ಲಿ ಸಿಕ್ಕಿದ್ದಾರೆ. ಇವರಿಂದ forty two point seven three K G ಗಾಂಜಾ ನಮಗೆ ಸಿಕ್ಕಿದೆ. ಅದರ ಜೊತೆಗೆ ಹತ್ತು ಮೊಬೈಲ್ ಫೋನ್ಸ್, ಒಂದು ಮಚ್, ಒಂದು ವೇಯಿಂಗ್ ಮಷಿನ್, ನಾಲ್ಕು ಸಾವಿರ ಕ್ಯಾಶ್ ಮತ್ತು ಈ ಎರಡು ಕಾರ್, ಸ್ವಿಫ್ಟ್ ಕಾರ್ ಮತ್ತು ಒಂದು ವಾಗನಾರ್ ಕಾರ್ ಮತ್ತು ಒಂದು ಸರ್ಜಿಕಲ್ ಬ್ಲೇಡ್ ಬ್ಲೇಡ್ ಕೂಡ ಇತ್ತು ಇವ್ರ ಹತ್ರ. ಅದು ಪಾಕೆಟ್, ಗಾಂಜಾದು ಪಾಕೆಟ್ ಓಪನ್ ಮಾಡೋಕ್ಕೆ. ಆ, ಇಷ್ಟು ಸಾಮಾನು ಜಪ್ತು ಮಾಡಲಾಗಿದೆ. ಸೊ ಈ ಮೂರು ಈ- ಈ ಒಂದೇ continuation of case crime number fifty five by twenty ಫೈವ್ನಲ್ಲಿ total ಒಂಬತ್ತು ಅಕ್ಯೂಸ್ಡ್ ಅರೆಸ್ಟ್ ಆಗಿದ್ದಾರೆ. ಐವತ್ತು K G four fifty two gram ganja seize ಮಾಡಲಾಗಿದೆ. ಹದಿಮೂರು ಮೊಬೈಲ್ ಫೋನ್ಸ್ ನಮ್ಮ ಹತ್ರ ಸಿಕ್ಕಿದೆ. ಎರಡು ಕಾರ್, ಒಂದು ಮೋಟಾರ್ ಸೈಕಲ್ ಮತ್ತು ಹನ್ನೊಂದು ಬೇರೆ ಐಟಮ್ಸ್ ಇಲ್ಲಿವರೆಗೆ ಸಿಕ್ಕಿದೆ. ಇನ್ನುವರೆಗೆ ನಮ್ಮ ನಗರದಲ್ಲಿ ಮಾಡಿದ ರೋಡ್ ರೇಡ್ಸ್ಗಳಲ್ಲಿ ಇದು ಬಿಗ್ಗೆಸ್ಟ್ ರೇಡ್ ಇದೆ ನಮಗೋಸ್ಕರ. ಮತ್ತು ಲಾಸ್ಟ್ ಟೈಮ್ ನಾವು ನಿಮಗೆ ಹೇಳಿದ್ದೀವಿ, ಒಂದು ಕೇಸ್ನಲ್ಲಿ ಮಿಡಲ್ ಮ್ಯಾನ್ ನಮಗೆ ಸಿಗ್ತಾ ಇದ್ದಾರೆ ಅಂತ. So this time we have been able ಈ ಬೆಳಗಾವಿ ನಗರಕ್ಕೆ ಸಪ್ಲೈ ಮಾಡೋನು ಮೇನ್ ಮಾಸ್ಟರ್ ಮೈಂಡ್ ಯಾರಿದ್ದಾನೆ ಅಂದರೆ ಈ ಆ, ಆ, ಇಸ್ಮಾಯಿಲ್ ಅಲಿಯಾಸ್ ಸದ್ದಾಮ್. ಅವನು ನಮ್ಮ ಕೈ ಕೈಯಲ್ಲಿ ಸಿಕ್ಕಿದ್ದಾನೆ. ಅವನು ಮಧ್ಯಪ್ರದೇಶ್ ಮತ್ತು ಒಡಿಸ್ಸಾಯಿಂದ ಈ ಗಾಂಜಾ ತಗೊಂಡು ಬರ್ತಾ ಇದ್ದಾನೆ. ಅದರ ಜೊತೆಗೇನೆ ನಮ್ಮ ಊರಕ್ಕೆ ಹೆರಾಯಿನ್ ಸಪ್ಲೈ ಪುಣೆ ಮತ್ತು ಮುಂಬೈಯಿಂದ ಆಗ್ತಾ ಇದೆ ಅಂತ ನಮಗೆ ಗೊತ್ತಾಗಿದೆ ಮಾಹಿತಿ. ಗಣೇಶ ಹಬ್ಬ ಮುಗಿದ ಮೇಲೆ ಇದೇ ತಂಡ ಈ ಕೆಲಸ ಕಂಟಿನ್ಯೂ ಮಾಡ್ತಾರೆ. ಬರೋ ದಿನಗಳಲ್ಲಿ ಈ ಸೋರ್ಸ್ ಎಲ್ಲಿಂದ ಉತ್ಪಾದನೆ ಆಗ್ತಾ ಇದೆ ಅಲ್ಲಿವರೆಗೆ ನಾವು ಹೋಗಿ ರೇಡ್ ಮಾಡಿಕೊಂಡು will try to cut supply of narcotic products to Belagavi city. ಈ ಎಲ್ಲ ತಂಡಕ್ಕೆ ನಾವು ಆ, ದೊಡ್ಡದು ಕ್ಯಾಶ್ ರಿವಾರ್ಡ್ ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಹಾಗೇನೆ ಏನೇನು ಸಿ ಎಂ ಮೆಡಲ್ ಆಗಲಿ, ಡಿ ಜಿ ಡಿಸ್ಕ್ ಆಗಲಿ, ಆ ಎಲ್ಲ ರಿವಾರ್ಡ್ಸ್ಗಳಿಗೆ ಕೂಡ ನಾವು ಈ ಒಳ್ಳೆ ಕೆಲಸಕ್ಕಾಗಿ ಅವರಿಗೆ ನಾವು ರಿಕಮೆಂಡ್ ಮಾಡ್ತೀವಿ.
ಸರ್, ಇವನು ಪೂರ್ತಿ ಮಾಸ್ಟರ್ ಮೈಂಡ್ ಸರ್ ಈತ?
Yes, he is the main man was He was the main mastermind, was making the supply. ಮತ್ತು ಬೇರೆ ಬೇರೆ ವಿಚಾರ ನಮಗೆ ಗೊತ್ತಾಗ್ತಾ ಇದೆ ಇದರಿಂದ. ಇವನು ಯಾರ ಹುಡುಗರಿಗೆ ಬಳಸ್ತಾ ಇದ್ದ ಡಿಸ್ಟ್ರಿಬ್ಯೂಷನ್ಗಾಗಿ ಮತ್ತು ಸಪ್ಲೈಗಾಗಿ, ಅವರು ಈಗ ಕೆಲವರು ನಮ್ಮ ಜಿಲ್ಲೆನಲ್ಲಿ ಇವನಿಗೆ ಓವರ್ಟೇಕ್ ಮಾಡ್ತಾ ಇದ್ದಾರೆ. ಅವರು ನೇರವಾಗಿ ಮಧ್ಯಪ್ರದೇಶ, ಒಡಿಸಾಗೆ ಹೋಗಿ ನೇರವಾಗಿ ಸಪ್ಲೈ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇವರದ್ದು ಇಂಟರ್ ಗ್ಯಾಂಗ್ ರೈವಲ್ರಿ ವಗೇರ ಕೂಡ ಇದೆ. ಆ ಪುಷ್ಪ ಆ ಥರ ಮೂವಿ ನೋಡಿಕೊಂಡು ಎಲ್ಲರೂ ಗ್ಯಾಂಗ್ಸ್ಟರ್ ಆಗೋದು ವಿಚಾರದಲ್ಲಿ ಇದ್ದಾರೆ. ಬಟ್ ಥ್ಯಾಂಕ್ಫುಲಿ ಈಗ ಈ ಹದಿಮೂರು ಮೊಬೈಲ್ ಏನಿದೆ ಎಲ್ಲ ನಮಗೆ ಫುಲ್ ನೆಟ್ವರ್ಕ್ ಗೊತ್ತಾಗ್ಬಿಡುತ್ತೆ. ಓನ್ಲಿ ನಮ್ಮ ಸದ್ಯ ಸ್ವಲ್ಪ ಹಬ್ಬದಲ್ಲಿ ಬ್ಯುಸಿ ಇದ್ದೀವಿ, ಅದು ಆಗಿದ ತಕ್ಷಣ will continue this job. Imaging ಈಗ ಫಾರೆನ್ಸಿಕ್ ಇಮೇಜಿಂಗ್ ಎಲ್ಲ ಮೊಬೈಲ್ ವಗೇರ ಕಳಿಸ್ತಾ ಇದ್ದೀವಿ. ಅದು ಇಮೇಜಿಂಗ್ ನಮಗೆ ಬಂದು ಬರುತ್ತೆ. ಖಂಡಿತಾಗಿ ಇನ್ನು ಬರೋ ದಿನಗಳಲ್ಲಿ ಇಲ್ಲಿ this is the main man. ಅಲ್ಲಿ ಮಿಡಲ್ ಮ್ಯಾನ್ ಇಲ್ಲಿ ನಾಲ್ಕು, ಪ್ರಥಮೇಶ್, ತೇಜಸ್, ಶಿವಕುಮಾರ್, ರಂಜಾನ್ ಇವರು ಮಿಡಲ್ ಮ್ಯಾನ್ ಇದ್ರು. ಇವರು ಆ ಪೆಡ್ಲರ್ಸ್ಗೆ ಅಲ್ಲಿ ಕಾಲೇಜ್ ಹತ್ತಿರ, ಹಾಸ್ಟೆಲ್ ಹತ್ತಿರ ಯಾರ್ಯಾರಿದ್ರು ಅವರಿಗೆ ಕೊಡ್ತಾ ಇದ್ರು. ಆ ಫುಲ್ ಲಿಸ್ಟ್ ಹೊರಗಡೆ ಬಂದ್ಬಿಡುತ್ತೆ. ಇವರದು ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಅನಾಲಿಸಿಸ್ ಮಾಡ್ತೀವಿ, ಇವರದು ವಾಟ್ಸ್ಯಾಪ್ ಚಾಟ್ ನಾವು ಅನಾಲಿಸಿಸ್ ಮಾಡ್ತೀವಿ. ಬರೋ ದಿನಗಳಲ್ಲಿ ಇವರದು ಯಾರ್ಯಾರು ಸಪ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ನಲ್ಲಿ ಯಾರ್ಯಾರಿದ್ರು ಅವ್ರಿಗೆಲ್ಲರಿಗೆ ನಾವು ದಸ್ತಗಿರಿ ಮಾಡ್ತೀವಿ, ಹುಡ್ಕೊಂಡು ಹುಡ್ಕೊಂಡು ದಸ್ ದಸ್ತಗಿರಿ ಮಾಡ್ತೀವಿ.
ಈಗ ಎಷ್ಟು ತಿಂಗಳಿಂದ ಅವನು ಸಪ್ಲೈ, ವರ್ಷದಿಂದ ಅಥವಾ ಏನು?
ಇವನು ಲಾಸ್ಟ್ ಫೋರ್ ಇಯರ್ಸಿಂದ ಕೆಲಸ ಮಾಡ್ತಾ ಇದ್ದಾನೆ.
ಫೋರ್ ಇಯರ್ಸ್.
ಇವನ್ ಮೇಲೆ ನಮ್ಮ ಸಿಟಿನಲ್ಲಿ ಒಂದು ಕೇಸ್ ಇದೆ, ಜಿಲ್ಲೆನಲ್ಲಿ ಕೇಸಸ್ ಇದೆ, ಹುಬ್ಳಿನಲ್ಲಿ ಕೂಡ ಇವನು ಆಪರೇಟ್ ಮಾಡ್ತಾ ಇದ್ದ, ಅಲ್ಲಿ ಒಂದು ಕೇಸ್ ಇದೆ, ಮತ್ತು ಗೋವಾನಲ್ಲಿ ಕೂಡ ಒಂದು ಕೇಸ್ ಇದೆ. ಈಗ ಫಿಂಗರ್ ಪ್ರಿಂಟ್ಸ್ ನಾವು ನಿನ್ನೆ ತಗೊಂಡಿದ್ದೀವಿ, ಅದರಿಂದ ನ್ಯಾಷನಲ್ ಡೇಟಾಬೇಸ್ ಕೂಡ ನಾವು ಸರ್ಚ್ ಮಾಡ್ತೀವಿ. ಎಲ್ಲರೂ ಬೇರೆ ಕಡೆಯಲ್ಲಿ ಸಿಕ್ಕಾಕೊಂಡಿದ್ರೆ ಆ ಅದು ಕೂಡ ನಮಗೆ ಮಾಹಿತಿ ಬರುತ್ತೆ.
ಈಗ ಇಂಟರ್ಸ್ಟೇಟ್ ಸಪ್ಲೈಯರ್ ಅವನು, ಇಂಟ್ರ್ ಇಂಟರ್ಸ್ಟೇಟ್ ಸಪ್ಲೈಯರ ಇವನು ಅಂತ, ಮೇನ್ ಸಪ್ಲೈಯರ್ ಇವನೇನಾ ಅಂತ.
ಬೇರೆ ಬೇರೆ ರಾಜ್ಯಕ್ಕೂ ಬೇಕಾಗಿತ್ತ ನಮಗೆ
ಹಾಂ, ನಮ್ಮ ನಗರಕ್ಕೆ ಮೇನ್ ಪ್ರಾಬ್ಲಮ್ ಇವನು. ಈ ಥರ ಇನ್ನೂ ಎರಡು ಮೂರು ಗ್ಯಾಂಗ್ ಆಪರೇಟ್ ಮಾಡ್ತಾ ಇದ್ದಾವೆ, ಅವರಿಗೆ ಕೂಡ ನಾವು ಇವನಿಂದ ಪತ್ತೆ ಮಾಡ್ತೀವಿ.
ಸರ್, ಇವನು ಕಲ್ಟಿವೇಟರ್ಸ್ ಅಂತ ತರ್ತಿದ್ದ ಏನ್ ಇದು ಮತ್ತೆ ಬೇರೆ ನೆಟ್ವರ್ಕ್ ಇತ್ತು?
ಎಸ್, ಕಲ್ಟಿವೇಟರ್ ಅಲ್ಲಿ ಮಹಾರಾಷ್ಟ್ರ ಮಧ್ಯಪ್ರದೇಶ್ ಬಾರ್ಡರ್ ಏರಿಯಾ ಇದೆ, ಅಲ್ಲಿಂದ ಕಲ್ಟಿವೇಟರ್ಸ್ ಇಂದ ತರ್ತಾ ಇದ್ದಾನೆ. ಒಡಿಸಾದು ಒಂದು ಕಾಂಟ್ಯಾಕ್ಟ್ ನಮಗೆ ಸಿಕ್ಕಿದೆ, ಮತ್ತು ಒಂದು ಮುಂಬೈದು ಸಾಯನ್ ಏರಿಯಾ ಇದೆ, ಅಲ್ಲಿಂದ ಒಂದು ಕಾಂಟ್ಯಾಕ್ಟ್ ಸಿಕ್ಕಿದೆ. ಅಲ್ಲಿ ಹೆರೋಯಿನ್ ನಮ್ಮ ನಮ್ಮ ಊರಲ್ಲಿ ಏನು ಬರ್ತಾ ಇದೆ ಅದು ಎಲ್ಲ ಮುಂಬೈಯಿಂದ ತಗೊಂಡು ಬರ್ತಾ ಇದ್ದಾರೆ. ಸೊ ಈ ಎಲ್ಲ ಮಾಹಿತಿ, ಹೆಚ್ಚಿನ ಮಾಹಿತಿ ಬರ್ತಾ ಇದೆ. ಸೊ ಹೋಪ್ಫುಲಿ ಬರೋ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ನಾರ್ಕೋಟಿಕ್ಸ್ ಅಫೆಂಡರ್ಸ್ ಮೇಲೆ ನಾವು ಖಂಡಿತವಾಗಿ ಕ್ರಮ ತಗೋತೀವಿ.
ಬರೀ ಗಾಂಜಾ ಅಷ್ಟೇ ಸಪ್ಲೈ ಮಾಡ್ತಿದ್ದ ಆಯ್ತು. ಇನ್ನೊಂದು ಪೆನ್ನಿ ಅನ್ನುವಂಥದ್ದು ಇಲ್ಲಿ ಕನ್ಸ್ಯೂಮ್ ಇದೆ ಸರ್ ಬೆಳಗಾವಿಯಲ್ಲಿ, ಅದನ್ನೂ ಮಾಡ್ತಿದ್ದ
ಅದು ಅದು ಕೂಡ
ಸರ್. ಟೋಟಲ್ ಈ ನೆಟ್ವರ್ಕಲ್ಲಿ ಟೋಟಲ್ ಎಷ್ಟು ಜನ ಇನ್ವಾಲ್ವ್ ಇದ್ದಾರೆ ಸರ್ ಇಲ್ಲಿ?
ಈಗ ಈ ಎಫ್ ಐ ಆರ್ನಲ್ಲಿ ಆರು ಜನದ ಹೆಸರು ಇದೆ. ನಾವು will workout, will have to sit down, analyse all the phones, analyse all the bank statements. ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ನಾವು ನೋಡಿದ್ದೀವಿ, ಥರ್ಟಿ ನೈನ್ ಲ್ಯಾಕ್ಸ್ದು ಟ್ರಾನ್ಸಾಕ್ಷನ್ಸ್ ಇದೆ
ಒಂದು ವರ್ಷ.
ಏನು ನಮಗೆ ಸಿಕ್ಕಿದೆ ಅದರಲ್ಲಿ. So huge money is involved here.
One time.
So ಅದು ಕೂಡ ನಾವು ಎಲ್ಲ ಅನರ್ತ್ ಮಾಡ್ತೀವಿ. ಈಗ ಜಸ್ಟ್ ಇಪ್ಪತ್ನಾಲ್ಕು ಗಂಟೆ ಆಗಿದೆ. ಶ್ರೀ ಬಿ ಆರ್ ಗಡ್ಡೇಕರ್ ಮತ್ತು ಅವರ ತಂಡಕ್ಕೆ ನಾನು ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇನ್ನೂ ಒಂದು ಅಫೆಂಡರ್ ಇದ್ದ, ನಮ್ಮ we are looking for him for quite long.
ಸಲೀಂ ಅಲಿಯಾಸ್ ಅಂಧಾ ಸಲೀಂ ಕರೀಮುದ್ದೀನ್ ಅಂದರೆ ಸರ್ ಕಮರುದ್ದೀನ್ ಸೌದಾಗರ್, ನಲವತ್ತೆಂಟು ವರ್ಷ. He is also one habitual offender. ಇವನ್ ಮೇಲೆ ಒಟ್ಟು ಥರ್ಟಿ ಸೆವೆನ್ ಕೇಸಸ್ ಇದೆ. ಪ್ರಾಪರ್ಟಿ ಮುಂಚೆ ಇವನು ಕರಿಯರ್ ಶುರು ಮಾಡಿದಾನೆ ಪ್ರಾಪರ್ಟಿ ಆಫೆನ್ಸಸ್, ಥೆಫ್ಟ್ ಮತ್ತು ಡಕೈತಿ ಇದು twenty one cases, N D P S ಹನ್ನೆರಡು ಕೇಸಸ್, ಮರ್ಡರ್ ಒಂದು ಕೇಸ್, ಅಟೆಂಪ್ಟ್ ಟು ಮರ್ಡರ್ ಎರಡು ಕೇಸ್, ಥ್ರೆಟ್ನಿಂಗ್ ವಿಟ್ನೆಸ್ ಒಂದು case, total thirty seven cases. ಐದು ಕೇಸಸ್ನಲ್ಲಿ ಇವನಿಗೆ ಕನ್ವಿಕ್ಷನ್ ಆಗಿತ್ತು, ಟ್ವೆಂಟಿ ಸಿಕ್ಸ್ ಕೇಸಸ್ನಲ್ಲಿ ಇವನಿಗೆ ಅಕ್ವಿಟಲ್ ಸಿಕ್ಕಿತ್ತು, ಪೆಂಡಿಂಗ್ ಟ್ರಯಲ್ ಐದು ಕೇಸಸ್ನಲ್ಲಿ ಇದೆ. ಸೊ ನಮ್ಮ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಶ್ರೀ ಮಹಂತೇಶ್ ಮತ್ತು ಪಿ ಎಸ್ ಐ ವಿಠಲ್ ಮತ್ತು ಇವರ ತಂಡ, ಇವರು ನಿನ್ನೆ ಇವನಿಗೆ one point nine eight three gram ಜೊ ಗಾಂಜಾ ಜೊತೆಗೆ ನಿನ್ನೆ ದಸ್ತಗಿರಿ ಮಾಡಿದ್ದಾರೆ. So he is also one of the suppliers for Belagavi city. We are looking ಇವರಿಗೆ ಮೂರ್ನಾಲ್ಕು ತಿಂಗಳಿಂದ ನಮ್ಮ ತಂಡ ಇವರಿಗೆ ಹುಡುಕ್ತಾ ಇದ್ರು. ಈಗ ಇವನು ಕೈನಲ್ಲಿ ಸಿಕ್ಕಿದ್ದಾನೆ. ಈ ಪ್ರೆಸ್ ನೋಟ್ ನಾನು ನಿಮಗೆ ರಿಲೀಸ್ ಮಾಡ್ತೇನೆ.
ಅವ್ನು ಮುಂಚೆ ಗಡಿಪಾರ್ ಮಾಡಿದ್ರ ಸರ್ ನೀವು, ಮತ್ತೆ ಅವನ ಮೇಲೆ ಅದು ಅಂತ ಏನು ಚೇಂಜ್ ಮಾಡ್ತಾ ಇದ್ರ? ಅವ್ನು ಗಡಿಪಾರ್ ಆಗಿರೋ.
ಎಸ್, will ಸಿ. ಇವರು ಮತ್ತೆ ನಮ್ಮ ಊರಲ್ಲಿ ಈ ಥರ ಯಾವುದೇ ಘಟನೆ ಮಾಡಬಾರ್ದು. ಕಾನೂನಿನಲ್ಲಿ ಏನೇನು ಪ್ರಾವಿಧಾನ ಇದೆ, will try to see that these people do not enter our city again. ಆಮೇಲೆ ಮೂರನೇದು ನಮ್ಮದು ಗಣೇಶ್ ಗಣೇಶ್ ಹಬ್ಬ ಇಪ್ಪತ್ತೆರಡನೇ ಆಗಸ್ಟ್ಗೆ ಶುರು ಆಗ್ತಾ ಇದೆ. ನಾವು ಕಂಟಿನ್ಯೂಸ್ ಆಗಿ ಗಣೇಶ್ ಮಂಡಲ್ ಅವರ ಜೊತೆಗೆ ಸಂಪರ್ಕದಲ್ಲಿ ಇದ್ದೀವಿ. ಆಗಮನ್ ಸೋಹಳದು ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಬರ್ತಾ ಇತ್ತು. ಇಪ್ಪತ್ತೆರಡನೇ ತಾರೀಕಿಗೆ ಜಾಸ್ತಿ ಕ್ರೌಡ್ ಆಗಬಾರ್ದು, ಅದಕ್ಕೋಸ್ಕರ ನಾವು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಈ ನಾಲ್ಕು ದಿನ ಆಗಮನ್ ಸೋಹಳಗೆ ಪರ್ಮಿಷನ್ ನೀಡಿದ್ದೀವಿ. ಈ ಆಗಮನ್ ಸೋಹಳದಲ್ಲಿ ಡಿ ಜೆಗೆ ಪ್ರೊಹಿಬಿಷನ್ ಮಾಡಲಾಗಿದೆ. ರೂಟ್ ಮತ್ತು ಟೈಮಿಂಗ್ ಅವರು ಸಂಬಂಧಪಟ್ಟ ಮಂಡಳವರು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್, ಆ ವ್ಯಾಪ್ತಿದು ಪೊಲೀಸ್ ಇನ್ಸ್ಪೆಕ್ಟರ್ ಜೊತೆಗೆ ಕೂತ್ಕೊಂಡು ಫೈನಲೈಸ್ ಮಾಡಬೇಕು. ಆ ರೂಟ್ ಫೈನಲೈಸ್ ಮಾಡುವಾಗ ನಮ್ಮ ಈಗಾಗಲೇ ಮಳೆಯಿಂದ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ ಊರಲ್ಲಿ. ಆದ್ದರಿಂದ ಆ ರೂಟ್ ಶಾರ್ಟೆಸ್ಟ್ ಪಾಸಿಬಲ್ ರೂಟ್ ಮಾಡಬೇಕು. ಹಾಗೆ ನಮ್ಮ ಟ್ರಾಫಿಕ್ಗೆ ಯಾವುದೇ ಅಡ್ಡ ಆಗಬಾರ್ದು, ಆ ದಿಕ್ಕಿನಲ್ಲಿ ಅವರು ಪ್ರೊಸೆಷನ್ ಮಾಡಬೇಕು ಅಂತ ನಾವು ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀವಿ. ಅವರು ಮಂಡಲ ಅವರ ಜೊತೆಗೆ ಕೋಆರ್ಡಿನೇಟ್ ಮಾಡಿಕೊಂಡು ಈ ಆಗಮನ ಸೋಹಳ ಗೆ ಪರ್ಮಿಷನ್ ನೀಡ್ತಾರೆ. ನಮ್ಮ ಟ್ರಾಫಿಕ್ ಎ ಸಿ ಪಿ ಮತ್ತು ಅವರ ಅಧಿಕಾರಿ ತಂಡ ಪೂರ್ತಿ ಊರಲ್ಲಿ ನಾವು ಗವರ್ಮೆಂಟ್ ಲ್ಯಾಂಡ್, ಪ್ರೈವೇಟ್ ಲ್ಯಾಂಡ್ ಸುಮಾರು ಇಪ್ಪತ್ತು ಓಪನ್ ಸ್ಪೇಸಸ್ ಐಡೆಂಟಿಫೈ ಮಾಡಿದ್ದೀವಿ. ನಿನ್ನೆ ನಾನು ಎಲ್ಲರಿಗೆ ಪತ್ರ ಬರೆದಿದ್ದೀನಿ. ಕೆಲವು ಸ್ಕೂಲ್ ಕಾಲೇಜಸ್ ಪ್ರಿನ್ಸಿಪಲ್ಗಳು ಇದ್ದಾರೆ. ಎಲ್ಲಿ ಸಾಧ್ಯ ಇದೆ ನಾವು ಪೂರ್ತಿ ಹನ್ನೊಂದು ದಿನಕ್ಕೋಸ್ಕರ ಅಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಈ ಲ್ಯಾಂಡ್ ನಮಗೆ ಈ ಗಣೇಶ ಹಬ್ಬ ನೋಡೋಕ್ಕೆ ಯಾರು ಬರ್ತಾರೆ, ನಮ್ಮ ಜಿಲ್ಲೆಯಿಂದ ಬರ್ತಾರೆ, ಪಕ್ಕದಿಂದ ಪಕ್ಕದ ಜಿಲ್ಲೆಯಿಂದ ಬರ್ತಾರೆ, ಅವರಿಗೆ ಪಾರ್ಕಿಂಗ್ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಲು ನಾವು ಅಲ್ಲಿ ರಿಕ್ವೆಸ್ಟ್ ಮಾಡಿದ್ದೀವಿ. ಡಿ ಸಿ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಸರ್ಕಾರಿ ಲ್ಯಾಂಡ್ಗೋಸ್ಕರ ಮತ್ತು ಪ್ರೈವೇಟ್ ಸ್ಕೂಲ್ ಪ್ರಿನ್ಸಿಪಲ್ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಕೆಲವು ಎಲ್ಲಿ ಸ್ಕೂಲ್ ಕಾಲೇಜಸ್ ಇದೆ ಅಲ್ಲಿ ಓನ್ಲಿ ಹನ್ನೊಂದನೇ ಬರೀ ಹನ್ನೊಂದನೇ ದಿನ ಅವರ ಗ್ರೌಂಡ್ ಬಳಸಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಆ ಪಟ್ಟಿ ಪರ್ಮಿಷನ್ ಸಿಕ್ಕಿದ ತಕ್ಷಣ ನಾವು ಪಬ್ಲಿಕ್ ಡೊಮೇನ್ನಲ್ಲಿ ಅದು ನಾವು ರಿಲೀಸ್ ಮಾಡ್ತೀವಿ. ಈ ಹಬ್ಬ ಟೈಮ್ ಇದೆ, ಯಾವುದೇ ಪ್ರೊವೋಕೇಟಿವ್ ಸೋಷಿಯಲ್ ಮೀಡಿಯಾನಲ್ಲಿ ಪೋಸ್ಟ್ ಅಥವಾ ಫ್ಲೇಕ್ಸ್ ಬ್ಯಾನರ್ನಲ್ಲಿ ಯಾರು ಪೋಸ್ಟ್ ಮಾಡಿದರೆ ನಾವು ತಕ್ಷಣವೇ ಒಂದು ಎಫ್ ಐ ಆರ್ ಮಾಡ್ತೀವಿ. ನಾವು ಈ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ಸ್ ಜೊತೆಗೆ ಕೂಡ ಮೀಟಿಂಗ್ ಮಾಡ್ತಾ ಇದ್ದೀವಿ. ಈ ಹಬ್ಬ ಎಲ್ಲರಿಗೆ ಶಾಂತಿ ಮತ್ತು ಸೌಹಾರ್ದ ತರಲಿ. ಕೆಲವರು ಸುಮ್ಮನೆ ಅದು ಸೋಷಿಯಲ್ ಮೀಡಿಯಾನಲ್ಲಿ ಯಾರು ವಾಚ್ ಮಾಡ್ತಾ ಇಲ್ಲ, ಆ ದಿಕ್ಕಿನಲ್ಲಿ ಏನು ಬಾಯಿನಲ್ಲಿ ಬಂದಂಗೆ ಮಾತಾಡ್ತಾರೆ. ಸೊ ಅವರು ಸ್ವಲ್ಪ ರಿಸ್ಟ್ರೆಂಟ್ ಮೇಂಟೈನ್ ಮಾಡಬೇಕು, otherwise F I R will be registered against. ಒಂದು ಪಬ್ಲಿಕ್ ಮೀಟಿಂಗ್ ಮಾಡುವಾಗ ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಬಂತು, ಸರ್ ಜನ ಬರ್ತಾರೆ, ಜಿಲ್ಲೆಯಿಂದ ಬರ್ತಾರೆ, ರಾತ್ರಿ ಹನ್ನೆರಡು ಒಂದು ಎರಡು ಗಂಟೆವರೆಗೆ ಅವರು ಗಣೇಶ ಪೆಂಡಾಲ್ ನೋಡ್ತಾ ಇರ್ತಾರೆ. ಸೊ ಫುಡ್ ಮತ್ತು ನೀರು ಯಾರು ಸಪ್ಲೈ ಮಾಡ್ತಾರೆ ಅವರ ಅಂಗಡಿಯವರಿಗೆ ನೀವು ಕ್ಲೋಸ್ ಮಾಡಬಾರ್ದು ಅಂತ. ಸೊ ನಾವು ಆ ಥರ ನಮ್ಮ ಸ್ಟೇಷನ್ ಅಧಿಕಾರಿಗಳಿಗೆ ಸೂಚನೆ ನೀಡ್ತಾ ಇದ್ದೀವಿ. ಫುಡ್ ಅಂಗಡಿ ಮತ್ತು ನೀರು ಯಾರು ಕೊಡ್ತಾರೆ, ನೀರು ಇದು ಕೋಲ್ಡ್ ಡ್ರಿಂಕ್ ವಗೇರ, ಆ ಅಂಗಡಿಗೆ ನಾವು ರಾತ್ರಿ ಲೇಟ್ ಅವರ್ಸ್ವರೆಗೆ ಪರ್ಮಿಷನ್ ನೀಡ್ತಾ ಇದ್ದೀವಿ. ಲೌಡ್ ಮ್ಯೂಸಿಕ್ ಹಬ್ಬ ಇದೆ, ಅದರಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಪ್ರಕಾರ ಹತ್ತು ಗಂಟೆ ಆದಮೇಲೆ ರಾತ್ರಿ ಲೌಡ್ ಮ್ಯೂಸಿಕ್ ಬಳಸಬಾರ್ದು. ಸೊ ಹತ್ತು ಗಂಟೆವರೆಗೆ ನಾವು ಪರ್ಮಿಷನ್ ನೀಡಿದ್ದೀವಿ. ಜನರಿಗೆ ಆ ಥರ ಯಾವುದೇ ತೊಂದರೆ ಆಗ್ತಾ ಇದ್ದರೆ ಅವರು one one two dial one one ಟೂಗೆ phone ಮಾಡಿಕೊಂಡು ಮಾಹಿತಿ ನೀಡಬಹುದು. ಹನ್ನೊಂದು ದಿನ ಈ ಹಬ್ಬ ನಡೆಯುತ್ತೆ. ಸಾಕಷ್ಟು ಜಾಗೆಯಲ್ಲಿ ಪೆಂಡಾಲ್ದು ಹಾಕೋದು ಕೆಲಸ ಈಗಲೇ ಶುರುವಾಗಿದೆ. ನಾವು ಆರ್ಗನೈಸರ್ಸ್ಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೂ ಆ್ಯಂಬುಲೆನ್ಸ್ ಆಗಲಿ ಫೈರ್ ವೆಹಿಕಲ್ ಆಗಲಿ ಅದಕ್ಕೆ ಅಡ್ಡ ಆಗಬಾರ್ದು. ಮತ್ತು ಪೆಂಡಾಲ್ ಹಾಕುವಾಗ ಒಂದು ಕಾರ್ ಮತ್ತು ಒಂದು ಬೈಕ್ ಹೋಗಬೇಕು, ಅಷ್ಟೇ ಮಿನಿಮಮ್ ಅವರು ಜಾಗ ಬಿಡಬೇಕು. ಫುಲ್ ರೋಡ್ ಬ್ಲಾಕ್ ಮಾಡಬಾರ್ದು. ಪ್ರೈವೇಟ್ ಪ್ಲೇಸ್ ಇದ್ದರೆ ನಮಗೇನು ತೊಂದರೆ ಇಲ್ಲ, ಬಟ್ ಪಬ್ಲಿಕ್ ಪ್ಲೇಸ್ ಪೂರ್ತಿಯಾಗಿ ಆಬ್ಸ್ಟ್ರಕ್ಷನ್ ಆಗಬಾರ್ದು. ಫೈರ್ ಕ್ರ್ಯಾಕರ್ಸ್ ಹನ್ನೊಂದನೇ ದಿನ ನಾವು ಪ್ರೊಹಿಬಿಷನ್ ಮಾಡ್ತಾ ಇದ್ದೀವಿ. ಆ ದಿನ ಕನಿಷ್ಠವಾದ ಒಂದು ಲಕ್ಷ ಜನ ರೋಡ್ ಮೇಲೆ ಇರ್ತಾರೆ. ಒಂದು ಪಟಾಕಿಯಿಂದ ಯಾವುದೇ ಸ್ಟ್ಯಾಂಪೇಡ್ ಆಗಬಹುದು.